ಹೌದಲ್ಲ?
ವಿದ್ಯಾ ಜಾಗ ಬಿಟ್ಟಾಳ ಹೊರಗ,
ಹೌದಪ್ಪ.
ಹುಡುಗನ ಕಡತ ಹೆಂಗ ನೋಡ ಈಗ. ಏ
ಮತ್ತೇನೈತಮ್ಮ ಮುಂದೆ?
ಏ ಇದು ಅಲದ ಕಮಿಟಿಯವರು ವಿಷಯ ಒಂದ ಹೇಳ, ಒಂದ ಪ್ರಶ್ನೆ ಬಂದ ಕೇಳಿರ ನೋಡ್ರಿ ವಿದ್ಯಾಗ ಅವಾಗ. ಇಲ್ಲಿ ಮದುವೆ ಆದ್ರ ಗಂಡನ ಕೋಣ ನೋಡ್ರಿ ಇದರಾಗ. ನಮ್ಮ ಕಂಬಗಿ ಸುರೇಶನ ಐದ ಕೋಣ ವಿದ್ಯನ ಮ್ಯಾಗ. ಏ ಕಂಬಗಿ ಹುಡುಗ ವಿದ್ಯಾಗ ಐದ ಕೋಣ ಕೊಟ್ಟಣ ಭೂಮಿ ಮ್ಯಾಗ.
ಹೌದು ಹೌದು.
ಏಕೆ ನನ್ನ ಹೆಂಡತಿ ಅಂತ ಹೇಳ್ಯಾನ ಸ್ಟೇಜಿನ ಮ್ಯಾಗ. ಏ ಏ ಮಾತಿನ ಒಳಗ ಹಿರಿಯರ ಮೋಲು ಐತಿ ನೋಡಿ. ಏಕಿ ವಿದ್ಯಾ ಏನ ಕೊಟ್ಟಳ ನೋಡಿ ಸುರೇಶಾಗ ಕೋಣ. ನೇನು ಕೋಣ ಕೊಟ್ಟ ಗಂಡ ಅಂತ ಉಯ್ಯಾಯಿನ ಮ್ಯಾಗ. ನಿನ್ನ ಮದುವೆ ಆಗೈತೆ ಅನ್ನೋದ ಏನ ಗುರುತ ಜಗದಾಗ. ಏ ಎಷ್ಟ ಕೇಳಿದ ಮ್ಯಾಲ ಹುಡುಗಿ ಏನ ಹೇಳ ನೋಡ್ರಿ ಈಗ.
ಏನ್ ಹೇಳ್ತಾರಪ್ಪ?
ಅವಾಗ ಹನುಮಂತ ಹೋಗಿ ಸಿಕ್ಕಿದ ಉಂಗುರ ಕೊಟ್ಟನ ಅವಾಗ. ಏ ಏ ನೀ ಹೇಳೋ ವಿಷಯ ಹುಡುಗಿ ನೂರಕ ಸುಳ್ಳ ಐತಿ. ಹೆಂಗ ಸುಳ್ಳ ಗೊಳ್ಳ ಹೇಳಿ ಹನಿಗಡಿಸಿ ಜನ ಎದರಾಗ. ನಮ್ಮ ರಾವಣ ತಗೊಂಡ ಹೋಗಿದ ನೋಡ್ರಿ ಸೀತನ ಅವಾಗ. ಏಕೆ ಎಲ್ಲ ವಸ್ತು ಕಟ್ಟಿ ಹೋಗದಾಳ ಜಂಪರ ಪೀಸ್ನ್ಯಾಗ. ಏ ಆಗ ನನ್ನ ಹನುಮಂತ ಒಂದ ಕೋಣ ತಗೊಂಡ ಬಂದನಾಗ.
ಏನಾಯ್ತಪ್ಪ?
ಅಲ್ಲಿ ಸಿಕ್ಕದ ಉಂಗ್ರ ಕೋಣ ತೋರ್ಸನ ಸೀತಾಗ ಅವಾಗ.
ಏ ಏ ಸೀತಾ ಹನುಮಂತನ ಕೈಯಾಗ ಏನ ಕೊಟ್ಟಳ ಕೇಳ್ಯಾರ. ನಿಮ್ಮ ಸೀತಾ ಹನುಮಂತನ ಕೈಯಾಗ ಏನ ಕೊಟ್ಟರ ಅಂದಾಗ ಹೆಂಗ ಲೇಖ ಬದ್ಧ ವಿಷಯ ಮಾಡ ಹುಡುಗಿ ನದ್ಯಾಗ. ಅಲ್ಲೊಂದ ತಗದ ಬ್ಯಾರೆ ಆಗಿತ್ತು ವಿದ್ಯಾ ಪ್ರಥಮ ಒಳಗ. ಏ ದಶರಥ ರಾಜ ಎದ್ದವ ಹುಡುಗಿ ಏನ ಮಾಡಿದ ನೋಡಾಗ
ಏನ್ ಮಾಡ್ತಾರಪ್ಪ?
ದೈತರ ಜೋಡಿ ವಿದ್ದ ಆಡಕ ಹೋಗಿದ್ದ ದೇವಲೋಕದಾಗ. ಏ ಏ ಅಲ್ಲಿ ಹೋದಾಗ ಒಂದ ಯಾವರ ಆಗೈತೆ ನೋಡ ವಿದ್ಯಾ. ಆಕೆ ಹೋದಾಗ ಏಂದ್ರ ಕೊಟ್ಟನ ನೋಡ ಹಳ್ಳ ಅವಾಗ. ಏ ಹಳ್ಳ ಎಲ್ಲಿ ಕೊಟ್ಟನ ದಶರಥ ರಾಜ ಅವಾಗ. ಆಗ ಕೌಶಲ್ಯನ ಕೈಯಾಗ ಕೊಟ್ಟನ ತಂದೆ ಅವಾಗ. ಏ ಆಗ ನಿಮ್ಮ ಸೀತಾದೇವಿ ಎಲ್ಲಿ ಇಟ್ಕೊಂಡ ಹಳ್ಳಾಗ
ಹೌದು, ಏನಿಟ್ಟಪ್ಪ?
ಅದರ ಹಿಂದ ಕುರುಬಿನ ಒಳಗ ಇಟ್ಕೊಂಡ ಸೀತಾ ಅವಾಗ. ಏ ಏ ನಿನ್ನ ತಿಂಡಿ ಕುಬೆ ಎದ್ರ ನನಗ ವಿಷಯ ಹೇಳ. ಎದಕ ಟೊಂಗಿ ಟೊಂಗಿ ಜಿಗಿದಾಡತೀಯ ಮುಂದ ಪೌರಾಗ.
ಒಳಗ ಏನ
ಆಗ ರಾಮ ಮಾತ್ರ ಕಾಪಿ ಮಾಡ್ಯಾನ ತನ್ನ ಮನದಾಗ. ಹೆಂಗ ಲೇಖ ಬದ್ಧ ವಿಷಯ ಹೇಳ ಕೂಡಿದ ಸಭದಾಗ.
ಒಳಗ ಏನ?
ಇಲ್ಲೊಂದು ವಿಷಯ ಕೇಳಿದ್ರ ಕಮಿಟಿ ಅವರು ಏನು ಕೇಳಿದ್ರ ಅವರು, ಈಗ ಗಂಡ ಮದುವೆ ಮಾಡ್ಕೊಂಡಂದ್ರ ಈ ಹೆಣ್ಮಗಳಿಗೆ ಕೂಣ ಏನೇನು ಕೊಡ್ತಾರೋ?
ಹಾ ಹಾ ಏನ್ ಕೇಳ್ತಾರಪ್ಪ? ಹಾ ಹಾ ಹೌದು ಹೌದು. ಏನಾರ ಕೊಟ್ಟಿಯಪ್ಪ?
ಹಣಿ ಮ್ಯಾಲ ಕುಂಕುಮ, ಕೊಳ್ಳಾಗ ತಾಳಿ, ಕೈಯಾಗ ಹಸಿರು ಬಳಿ, ಕಾಲಾಗ ಕಾಲುಂಗ್ರ, ಮೂಗಿನ ಒಳಗ ಮೂಗುಬಟ್ಟ, ಇವೆಲ್ಲ ಕಂಬಗಿ ಸುರೇಶನ ಕೂಡದವು.
ಹೌದು ಹೌದು.
ಈ ನನ್ನ ಮದುವೆಗೈತಿಕ್ಕೆ ನಾನು ಹೇಳಿ ತಪ್ಪು ಇಲ್ಲಿ ಸಾವಿರಾರು ಮಂದಿಯಾಗ ಕರ್ಕೊಂಡು ಹೋಗ್ತಾನೆ.
ಹಾ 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 ನಿಮ್ಮ ಕೂಲ ಐತಲ್ಲ.
ಹೌದಿಲ್ಲ?
ಹೌದ್ ಹೌದು.
ಅವ್ರೇನ್ ಕೇಳ್ಯಾರು?
ಏನ್ ಕೇಳ್ತಾರಪ್ಪ?
ನೀ ಕಂಬಗಿ ಸುರೇಶನ ಗಂಡನ ಮಾಡ್ಕೋಬೇಕಾದ್ರ ಮದುವೆ ಒಳಗ ನೀ ಏನು ಕೊಟ್ಟಿ ಅಂತ ಕೇಳ್ಯಾರ ಅವ್ರ.
ಹಾ ಹಾ ಹಾ, ಏನು ನಿನ್ನ ಕೂಲ ಐತಿ ನಮ್ಮ ಮ್ಯಾಗ?
ನಿನ್ನ ಕೂಡಿ ಏನೈತಿ ಈಗ ನನ್ನ ಮೇಲೆ? ನೀ ನನ್ನ ಮದುವೆ ಆಗಿನ ಅಂತ ಹೇಳ್ತಿ.
ಹೌದ್ ಹೌದ್ ಹೌದು.
ನಿನ್ನ ಕೂಡಿ ಹುಡುಗನ ಮೈ ಮ್ಯಾಗ ಏನದ?
ಹಾ ಹಾ ಹೌದ್ ಹೌದು.
ಎಲ್ಲಿ ಐತಿ ನಿನ್ನ ಕೂಣ? ಈಗ ನಾ ಹೇಳ್ತೇನೆ ಸಾವಿರಾರು ಮಂದಿಯಾಗ, ಏಕೆ ನಾನು ಹೇಳಿತ್ತದ ಈಕಿಗೆ ನಾ ತಾಳಿ ಕಟ್ಟಿನ ಸಾವಿರಾರು ಮಂದಿಯಾಗ ನಾ ಈಕಿನ ಅಕ್ಕಿ ಕಾಳು ಹಾಕೊಂಡು ಲಗ್ನ ಮಾಡ್ಕೊಂಡನು.
ಹಾ ಹೌದ್ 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 ಹೌದು.
ಏ ತಂಗಿ, ಇದು ಲೌಕಿಕ ವ್ಯವಹಾರ ಆತೇನು? ಇದು ಕಲಿಯುಗದಾಗಿನ ವ್ಯವಹಾರ.
ಹಾ ಹಾ
ಇನ್ನ ಎಲ್ಲಿಪ್ಪ ಅಂದ್ರ ತ್ರೇತಾಯುಗದಾಗಿನ ವ್ಯವಹಾರ. ರಾಮ ಮತ್ತು ಸೀತಾ, ದಶರಥ ರಾಜ, ಕೌಶಲ್ಯ.
ಹಾ ಅಲ್ಲಿ ಏನಾಯ್ತ್ರಪ್ಪ?
ಇದನ್ನ ನಿನಗ ತಳ ಹೇಳ್ತಾನೆ ಕೇಳ ತಂಗಿ. ನೀ ಅಲ್ಲಕ ಮಲ್ಲಕ ಮಾಡಿ ಕೇಳಿದ ಹುಲ್ಲಾಗ ನಾ ಹೇಳ್ತೀನಿ ಮಾಡಿಬೇಡ.
ಹಾ ಹಾ ಹಾ
ನನ್ನ ಮಂದ್ರೂಪ ಗ್ರಾಮದಾಗ ನೀ ಮಾಡೋ ಅಂತದಾಗ ಏನಾಗತೈತಿ ಹೇಳ್ತೀನಿ ಕೇಳು.
ಹೌದ್ ಹೌದು. ಹಾ ಹೆಂಗಾಗಲ್ಲ?
ಇಲ್ಲಿ ಮಂದ್ರೂಪ ಗ್ರಾಮದಾಗ ಉಸುಕಿನ್ಯಾಗ ಹುಚ್ಚಿ ಒಂದು ಉಂಡಿ ಕಟ್ಟಿಬೇಡ, ನನ್ನ ಚಂಪಕಲಿ ಉಂಡಿ ಕಟ್ಟಿಬೇಡ ನೀ ಇಲ್ಲಿ.
ಹಾ ಉಂಡಿ ಹಾಕುದಿಲ್ಲ ಅದ.
ಯಾಕಂದ್ರ ನೋಡು ಹುಡುಗಿ, ಉಂಡಿ ಆಗಬೇಕಾದ್ರ ಈ ಕಂಬಗಿ ಸುರೇಶ್ ಅಂದ್ ಏನ್ ಬೇಕ್ರಿ?
ಹಾ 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 ಕೊಬ್ಬರಿ ಬೇಕಲ್ಲ ಕೊಬ್ಬರಿ.
ಒಳಗ ಕೊಬ್ಬರಿ ಬೇಕು, ಮತ್ತ ಒಳಗ ಎಣ್ಣೆ ಬೇಕು.
ಹಾ ಹಾ ಎಣ್ಣೆ ಬೇಕು.
ಅವಾಗ ಏನಾಗುತ್ತದ ಮಸ್ತರ, ಅದನ್ನ ಓದಕ್ಕಿರಿಂದ ಮತ್ತ ಅದನ್ನ ಕಾಸು ಬೇಕಾದ್ರೆ ಒಳಗ ಅಗ್ನಿ ಬೇಕು.
ಹಾ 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 ಅವನೇ.
ಅಗ್ನಿ ಅಂದ್ರೆ ನಮ್ಮ ಅಪ್ಪದಾನ. ಅವಾಗ ಕಾಯಿಸಿ ತೆಗೆದಾಗ ಅವಾಗ ಪಾಕ ಉತ್ಪತ್ತಿ ಆಗ್ತದ.
ಹೌದ್ ಹೌದ್ ಹೌದು.
ಆ ಪಾಕಿನ ಒಳಗ ತಂದ್ರ ರವಾ ಹಾಕಿದಿಪ್ಪ ಅಂತಂದಾಗ ಅವಾಗ ಏನಾಗ್ತದ? ಉಂಡಿ ತಯಾರಾಗ್ತದ, ಉಂಡಿ ತಯಾರಾಗ್ತದ.
ಅವಾಗ ಗಟ್ಟಿ ಹಾಕಲ್ಲ.
ಅದಕ್ಕಾಗಿ ತಂಗಿ, ನೀ ಮಾತಾಡೋ ಹಂತ ಯಾವಾಗ ಏನಾಗ್ತದ ಇಲ್ಲಿ ಬೀಳ್ತದ ನಿನ್ನ ಮಾತ.
ಹಾ ಹಾ ಹೌದ್ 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 ಹೌದು.
ಇಲ್ಲಿ ನಿನಗೆ ಹೇಳ್ತಾರೆ ಕೇಳು.
ಹಾ ಹೇಳ್ರಪ್ಪ.
ಅವಾಗ ರಾವಣ ಓದಕ್ಕೆ ಅಂದ್ರೆ ಸೀತಾನ ಇಟ್ಟಿದ್ ಎಲ್ಲಿ? ವನವಾಸ ಎಲ್ಲಿಪ್ಪ ಅಂತಂದ್ರ ಲಂಕಾದೊಳಗ ಅಶೋಕವನದ ಬಡ್ಡಿ ಆಗಿಟ್ಟಿದ್ದ.
ಹೌದ್ ಹೌದು.
ಅಶೋಕವನದ ಬಡ್ಡಿ ಆಗಿಟ್ಟಿದ್ ಇವ್ರು ರಾವಣ ಹೋದ ನಮ್ಮ ಅಪ್ಪನ ಮಾತವನ್ನ ಘಾತ ಮಾಡಿ ಕೇಳಿದ ಓಡಿ ಹೋದ್ರು.
ಹಾ ಹಾ
ಇವ್ರು ಅವು ಬೆಣ್ಣ ಹತ್ತಿ ಕೇಳಿದ್ರು.
ಹೌದ್ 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 ಹೌದು.
ಅವಾಗ ಹೇಳ್ತಾನೆ ಲಕ್ಷ್ಮಣ, ಏ ಸೀತಾ ಮಾತೆ, ಏ ನನ್ನ ತಾಯಿ, ನೀ ಹೋಗಬೇಡ, ನಿನಗೊಂದು ಕೆಟ್ಟಗಳಿಗೆ ಬರ್ತದ, ನಿನಗೊಂದ ಈ ಜೀವನದೊಳಗೆ ನಿನಗೆ ಅನಾನುಕೂಲ ಆಗಿ ಹೋಗ್ತದ ಅಂತ ನನ್ನ ಲಕ್ಷ್ಮಣ ಹೇಳಿದ.
ಏನಂತಾರಪ್ಪ? ಹಾ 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 ಏನಂತಾರಕ್ಕೆ ಸೀತಾ?
ಲಕ್ಷ್ಮಣ ಹೇಳಿ ಏನ್ ಮಾಡಿದ?
ಹಾ ಹಾ
ಮಂಡಲವನ್ನ ಕೊರದ, ಏಳು ಮಂಡಲ ಕೊರದ, ಏಳು ಮಂಡಲ ಕೊರದ ಕೆರೆಯಿಂದ ಹೋಗಿಬಿಟ್ಟ ನನ್ನ ರಾಮನ ಕರ್ಕೊಂಡು ಬರ್ಬೇಕಂತ ಹೇಳಿ.
ಹಾ ಏಳು ಮಂಡಲ ಕೊರದ. ಹೌದ್ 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 ಹೌದು.
ಅವಾಗ ಏನ್ ಮಾಡಿದ ನಮ್ಮ ಯಾವ ರಾವಣ?
ಏನ್ ಮಾಡ್ತಾರಪ್ಪ?
ರಾವಣ ಏನ್ ಮಾಡಿದ? ಒಂದು ಮಾಯದ ಜಿಂಕಿ ತಾನಿಕೆ ನೀ ಹುಚ್ಚುಪ್ಯಾಲಿ ಮುಂದೆ ಬಿಟ್ಟಿದ್ದ.
ಹಾ ಈಕೆ ಮುಂದೆ ಬಿಟ್ಟ.
ಇದು ಬಂದೈತಿಲ್ಲ, ಇದು ಮಶೀಮ್ನ ಹುಚ್ಚುಪ್ಯಾಲಿ.
ಹಾ ಹೋಗ್ಯದ ಹುಚ್ಚಾರಿ.
ಇದರ ಮುಂದೆ ತಂದ ಕೇರಿಂದ ಮಾರೀಚಿ ಅನ್ನೋ ಅಂತ ರಾಕ್ಷಸನ ಹೊಡೆದ ಕೇರಿಂದ ಮಾಯದ ಜಿಂಕಿ ತಂದು ಬಿಟ್ಟ.
ಹೌದ್ ಹೌದು.
ಇದನ್ನ ಹುಚ್ಚಿ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಅವಾಗ ಏನ್ ಮಾಡಿತು?
ಹಾ ಅವಾಗ ಏನ್ ಮಾಡ್ತಾಳೆ ಈಕೆ?
ಏ ರಾಮ, ಏ ನನ್ನ ಪತಿದೇವ, ಏ ನನ್ನ ಗಂಡ, ಏ ನನ್ನ ಮಾಮ, ಆದ್ರೆ ನನಗೆ ಮಾಯದ ಜಿಂಕಿ ಬೇಕಾಗ್ಯದ, ನನಗೆ ಅಪೇಕ್ಷೆ ಆಗ್ಯದ, ಅದ್ರ ಮೇಲೆ ಪ್ರೇಮ ಆಗ್ಯದ, ಅದ್ರ ಮೇಲೆ ಉಲ್ಲಾಸ ಆಗ್ಯದ.
ಹಾ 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 ಒಟ್ಟು ಸಿಕ್ಕಿ ತಂದು ಕೊಡತ್ತ.
ಆ ಜಿಂಕಿ ತಂದ ಕೋಣ ಅಂತ ಹೇಳ್ಕೊಂಡು ಹಠ ಹಿಡ್ಕೊಂಡು ಕೂತಳು. ಇವ್ರು ಅವು ಬೆಚ್ಚಗರಣೆ ಪೀರಿ.
ಹೌದ್ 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 ಹೌದು.
ಅವಾಗ ಹೇಳ್ತಾನ, ಏ ಸೀತಾ, ಏ ಎಟ್ಟ ಹುಚ್ಚದಿ ಅಂತ ಕೇಳಿದವು.
ಹಾ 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 ಹೌದ್ ಹೌದ.
ಅಲ್ಲ, ಅದು ನಿಜವಾದ ಜಿಂಕೆ ಅಲ್ಲ, ಮಾಯದ ಜಿಂಕೆ ಅದ, ಮಾಯದ ಜಿಂಕೆ ಅಂತ ಹೇಳಿದ.
ಹಾ ಇದ್ರ ಬೆಲ್ ಹತ್ತ ಬೇಡ ಅಂದ್ರ.
ಏ ನೀ ಏನ್ ಹೇಳ್ತಿ? ನಮ್ಮವ್ವ ಆದಿಶಕ್ತಿ ದೊಡ್ಡಕ್ಕೆದಾಳ, ಜಗನ್ಮಾಯಿ ದೊಡ್ಡಕ್ಕೆದಾಳ, ಪಾರ್ವತಿ ದೊಡ್ಡಕ್ಕೆದಾಳ, ಲಕ್ಷ್ಮಿ ದೊಡ್ಡಕ್ಕೆದಾಳ, ಸರಸ್ವತಿ ದೊಡ್ಡಕ್ಕೆದಾಳ.
ಹೌದ್ ಹೌದು.
ಅವಾಗ ಏನ ಕಣ್ಣಿಗೆ ನೀನು ತಳಗಿಟ್ಟುಕೊಂಡಿದ್ವು, ಮ್ಯಾಲಿಟ್ಟುಕೊಂಡಿದ್ವು?
ಹಾ ತಿಳಿಬೇಕಾಗಿತ್ತಲ್ಲ.
ಏ ನಿನ್ನ ಲಕ್ಷ್ಯ ಹೇಗಿತ್ತು? ನಿರುತ್ರಿಕಾಂತೇಳಿ ಇದಿಲ್ಲ ಸೀತಾ ಅಂದ್ರ.
ಹೌದ್ ಹೌದು ಹೌದು.
ಸೀತಾ ಅಂದ್ರೆ ಲಕ್ಷ್ಮಿ ಅವತಾರ, ಮತ್ ನಿಮ್ಮ ಅವ್ವ ದೊಡ್ಡ ಅಕ್ಕಿ.
ಹಾ ಹಾ ಹೌದು.
ಏ ನಿಮ್ಮ ಒಂದು ಚಿತ್ತ ಎಲ್ಲಿ ಹೋಗಿತ್ತ? ಏ ಚಂಪಕಲಿ ಎಲ್ಲಿ ಹೋಗಿತ್ತ?
ಹಾ, ಎಲ್ಲಿ ಹೋಯ್ತು ಚಂಪಕಲಿ?
ಏ ಜಿಂಗಿರ್ ಬಿಲ್ಲಿ ಹೆಂಗ್ರಿ ಹಿರಿಯಾರ?
ಹಾ
ಅವಾಗ ನಮ್ಮ ಅಪ್ಪ ಏನ್ ಮಾಡಿದ್ರ ರಾಮ ಹೇಳ್ತಾನ, ಕಂಡು ಹಿಡಿದ ಮಾರೀಚಿ ಅನ್ನುವಂತ ರಾಕ್ಷಸದ ಬಾಂಧಿ ಕೇಳಿದ ರಾವಣ ಬಿಟ್ಟಕ್ಕೆ ಆಟ ಮಾಡಕತ್ತೇನೆ ಅಂತ ಹೇಳಿದ.
ಹಾ ಹಾ ಹಾ. ಅವಾಗ ಏನ್ ಮಾಡ್ತಾಳ?
ಹೇಳಿದ್ರು ಕೇಳಿಲ್ರಿ ಪಡಿಕಿ.
ಹಾ ಹಾ ಹಾ.
ಅವಾಗ ಏನ್ ಮಾಡ್ತಿದ? ಏ ಬೇಕಂದ್ರೆ ಬೇಕ ರಾಮ ನನಗ ಹಠ ಹಿಡಿದು ಕೂತ್ರು.
ವಾಟ್ ಜಿಂಕಿ ತಂದು ಕೊಡು ಅಂತಾಳ.
ಅವಾಗ ನೋಡ್ರಿ ಪತಿ ಧರ್ಮ ಹೆಂಗಿರ್ತದ ನೋಡ್ರಿ, ಗಂಡನ ಧರ್ಮ ಹೆಂಗಿರ್ತದ.
ಹೌದು ಹೌದು ಹೌದು. ಹಾ ಹಾ.
ಇವತ್ತು ಬೇಕಾದಂತದ ಕಷ್ಟ ಬರ್ಲಿ, ನಷ್ಟ ಬರ್ಲಿ, ಬೇಕಾದಂತ ಹಣ ಆಪತ್ತು ಬರ್ಲಿ, ಬಂದ್ರು ಸಹಿತ ಗಂಡ ಏನ್ ಮಾಡ್ತಾನ, ಇದನ್ನ ನಾಯಿ ತಗೊಂಡು ಬಂದಾನಂದ್ರೆ ಈ ನಾಯಿ ಜೋಪಾನ ಮಾಡೋನು ನಮ್ಮ ಅಪ್ಪನ.
ಹೌದು ಹೌದು ಹೌದು. ಹಾ, ಇದು ಹಠ ಹಿಡ್ದಾರ ಅದನ್ನ ಏನೋ ಮಾಡ್ಬೇಕಲ್ಲ.
ಇದನ್ನ ಮಷೀನ್ ಹೆಣ್ಣು ನಾಯಿ ತಗೊಂಡು ಬಂದಾನಂದ್ರೆ ಕಂಬಾಗಿ ಸುರೇಶ, ಇವತ್ತು ಬೇಕಾದಂತ ಕಷ್ಟ ಬಂದ್ರು ಸುರೇಶನ ಜೋಪಾನ ಮಾಡ್ಬೇಕ್ರಿಲ್ಲ.
ಹಾ ಹಾ. ಹೌದು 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 ಹೌದು.
ಮತ್ ಹೊಳ್ಳಿ ನಿಮ್ಮ ಅವ್ವ ಅಪ್ಪ ಜೋಪಾನ ಮಾಡ್ತಾರೋ?
ಹಾ, ನೀ ಬಿಟ್ಟು ಸಾಯ್ತಾ ಇದ್ರು.
ಏ ಇಲ್ಲಿ ನಿನಗೊಂದು ಮಾತು ಹೇಳ್ತಾನೆ ಹುಡುಗಿ, ಇಲ್ಲಿ ಮಾತಿಗೆ ಮಾತು ಮಲು ಅದ, ವಿಚಾರ ಮಾಡ್ತಾನೆ ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ. ಹೌದು ಹೌದು. ಹೆಂಗ್ರಪ್ಪ?
ಅವಾಗ ಏನಾತ ಮಾಸ್ತರ?
ಹಾ ಹಾ ಹಾ.
ಅವಾಗ ಏನಾತ, ಹೋಗಿ ಬಿಟ್ರೆ ಹಠ ಹಿಡಿದು ಗಂಡನ್ ಏನಿರ್ತದ ನೇಮ, ಇಲ್ಲಿ ನೀನ್ ಹೆಂಡತಿ ಬಾಳ ಹಠ ಹಿಡ್ದದ ಅಂದ್ರ ಏನ ತಂದನ ಏನ್ರ ಮನುಷ್ಯಗೆ ಹಚ್ಕೊಂಡ ಬದಗನ ಹೋಗಿ ಕೇಳಿದ ಏನ್ ಮಾಡ್ತಾವ ಗೊತ್ತೇನ್ರಿ?
ಹೌದು ಹೌದು ಹೌದು. ಹಾ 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 ಹಾ
ಮಷಿನ್ ಹೊಂಟಾವ ಬದಗನ ಇಲ್ಲಿಕಂದ್ರ ಏನೈತಿ, ಮೂರು ದಿನ ಮನ್ಯಾಗ ಊಟರ ಬಿಟ್ಟು ಕುಂದ್ರುದು, ಇಲ್ಲಿಕ ಅದನ್ನು ಇದನ್ನು ಬಿಟ್ಟಿಕೆ ಹಾಳ ಬಾಯಿ ಹುಡುಕಾಡುದು, ಅದನ್ನು ಇದನ್ನು ಬಿಟ್ಟಿಕೆ ಹೋಗಿ ಕೇಂದ್ರ ಹುಣಸಿ ಗಿಡಕ್ಕೆ ಹೋಗುದ, ಅದನ್ನು ಇದನ್ನು ಬಿಡುದ.
ಹಾ. ಹಠ ಬಹಳ ಕೆಟ್ಟ ಅದಕ್ಕದು. ಹಾ ಹಾ ಹಾ. ಒಟ್ಟು ಕೆಲ. ಹೌದು ಹೌದು ಹೌದು.
ಬಿಟ್ಟು ಕೇಳಿದ ಏನೈತಿಲ್ಲ, ಉಣ್ಣಿ ಎಣ್ಣೀರಾಗ್ಲಿ ಉಣ್ಣಿ ಪಿಡಿರಾಗ್ಲಿ ಇಲ್ಲಿಕ ಕರಾಟಿ ಎಣ್ಣೀರ ಕುಡಿದು ಬಿಡುದು.
ಹಾ ಹಾ ಹಾ. ಬುದ್ಧಿ ಬಹಳ ಕಮ್ಮಿ ಇರ್ತದೆ ಇವಕ್ಕ.
ಯಾಕೋ ಏ ಹುಡುಗಿ ಹಿಂಗ್ಯಾಕ್ ಮಾಡ್ತೀಯ ಯಾವಾರ?
ಹಾ ಹಾ.
ಏ ನಿನ್ನ ತಕ್ಕ ತಾಳ್ಮೆ ಆಗುದಿಲ್ಲ, ನಮ್ಮ ಅಪ್ಪನ ತಕ್ಕ ತಾಳ್ಮೆ ಆಗೋದೈತೆ.
ಹೌದು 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 ಹೌದು.
ನಿನ್ನ ಹೆಣ್ಣಿನ ತಕ್ಕ ನಿಂದು ಜೀವ ಹೆಂಗೈತೆ ಅಂದ್ರ ನಿನ್ನ ಮನಸ್ಸು ನಿಜವಾಗಿಲ್ಲ, ನಿನ್ನ ಮನಸ್ಸು ಸ್ಥಿರವಾಗಿಲ್ಲ.
ಹಾ ಹಾ ಹಾ.
ನಮ್ಮ ಅಪ್ಪ ಅಂದ್ರೆ ಸಮುದ್ರ ಇದ್ದಂಗ ಅದಾನ.
ಹೌದು ಹೌದು ಹೌದು
ಬೇಕಾದಂತ ಕಷ್ಟ ಬರ್ಲಿ, ಬೇಕಾದಂತ ನಷ್ಟ ಬರ್ಲಿ, ನಮ್ಮ ಅಪ್ಪ ನೋಡಿ ಇವತ್ತು ಭೂಮಿ ತೆಲಿನ್ಯಾಗ ಹೆಂಗ ಬದುಕತಾನಂದ್ರೆ ಜಗತ್ತದೊಳಗೆ ಬೇಕಾದಂತ ಹಣ ಅನುಕೂಲ ಬಂದ್ರು ಇವತ್ತು ನಮ್ಮ ಅಪ್ಪ ಸಡ್ಡು ಹೊಡೆದ ಬದುಕತಾನ, ಸಡ್ಡು ಹೊಡೆದು
ಹೌದು ಹೌದು. ಹಾ ಹಾ ಹಾ. ಯಾವ್ದು ಆಸೆ ಬ್ಯಾಡ ನಮ್ಮ ಅಪ್ಪಗ.
ಸಡ್ಡು ಹೊಡೆದ ಬದುಕತಾನ ಭೂಮಿ ತೆಲಿನ್ಯಾಗ.
ಹೌದೌದು.
ನೀ ಎಲ್ಲರ ಬಾಳೆ ಮಾಡಿದ್ದೆ ಅಂದ್ರ ಮುಂದಿನ ಸಂದಿನಾಗ ಬಂದು ಹೇಳ, ಏ ಜಿಂಗಿರಿ ಬಿಲ್ಲಿ
ಹಾ ಹಾ, ಬರೀಪ್ಪ.
ಮಾಸ್ತರ, ಇದು ಮಾಯಾ ಜಿಂಕಿ ಯಾವ ಹೇಳ್ತಾನೆ ಕೇಳ.
ಹೇಳು ಬಿಡಬೇಡ ಅಟ್ಟಕ್ಕೆ.
ಮುಂದೇನಾತ ಮಾಸ್ತರ?
ಏನಾಯ್ತಪ್ಪ?
ರಾಮ ಹೋದ ಎನ್ನ ಮಾತು ಮೀರಬಾರ್ದು ತಿಳ್ಕೊಂಡ ವಾದ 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 ಮಾಯದ ಜಿಂಕ ಮುಂದೆ ಹೋಗ್ತಿತ್ತು, ಮುಂದೆ ಹೋಗ್ತಿತ್ತು.
ಹೌದಲ್ಲ? ಹಾ, ಹಂಗ ಟಾಟಾಡಿ ಸಿಗುತ್ತಿತ್ತ.
ರಾಮನ ತಕ್ಕ ಏನಿತ್ತಪ್ಪ ಅಂದ್ರೆ ಧನುಷ್ಯ ಬಾಣ ಇತ್ತು, ಧನುಷ್ಯ ಬಾಣ.
ಹೌದಲ್ಲ?
ಅವಾಗ ಏನ್ ಮಾಡಿಬಿಟ್ಟ ರಾಮ, ಧನುಷ್ಯ ಬಾಣವನ್ನು ಹೊಡೆದು ಬಿಟ್ಟ ಮಾಯದ ಜಿಂಕಿಗೆ.
ಹೊಡೆದಾಗ ಏನಾಯ್ತಮ್ಮ?
ಹೊಡೆದಾಗ ಅದು ಏನಾಗಿ ಬಿಡ್ತು, ಮಾರೀಚಿ ಅನ್ನೋ ಅಂತ ರಾವಣ ಮಳೆಯಾಗಿದ್ದ ಮಾರೀಚಿ ಅನ್ನೋ ಅಂತ ಮಾಯದ ಜಿಂಕಿತ್ತು.
ಹೌದು ಹೌದು ಹೌದು.
ಅವಾಗ ಚಟ್ಟನ ಶೀರಿ ಬಿಟ್ಟ, ಶಬ್ದ ಹೋಗಿ ಸೀತನಕ್ಕೆ ಮೇಗ ಬಿದ್ದು ಬಿಡ್ತು.
ಅವಾಗ ಏನ್ ಮಾಡ್ತಾಳ?
ಅವಾಗ ಸೀತಾ ಗಾಬಾಗಿ ಬಿಟ್ರು, ಏ ಲಕ್ಷ್ಮಣ, ಅಲ್ಲೋ ನಿಮ್ಮ ಅಣ್ಣಲ್ಲಿ ಏನು ಗಾತಾತೋ ಏನೋ ಒದರಾಕತ್ಯಾನ, ಅವ ಸತ್ತೇನು ಮಾಡಿದ್ರು ಹೋಗೋ ಲಕ್ಷ್ಮಣ ಅಂತ ಹೇಳಿದ್ರು.
ಹಾ, ಹೌದಾ? ಅಂದಾಗ ಏನಾಯ್ತು ಮುಂದೆ?
ಹೇಳಿದ ಕೂಡಲೇ ಹೇಳ್ತಾನೆ ಲಕ್ಷ್ಮಣ, ಲಕ್ಷ್ಮಣ ಅಂದ್ರೆ ಸಾಮಾನ್ಯ ಮನುಷ್ಯ ಇಲ್ರಿ.
ಏನಂತಪ್ಪ? ಹೌದಾ?
ಲಕ್ಷ್ಮಣ ಸಪ್ತ ಋಷಿಗಳ ತಪಸ್ಸು ಮಾಡ್ಕೊಂಡು ಜಗತ್ತದೊಳಗೆ ಜೈವೀರ್ ಹೊಡೆದ ನನ್ನ ಲಕ್ಷ್ಮಣ.
ಹೌದು ಹೌದು ಹೌದು.
ಲಕ್ಷ್ಮಣ ಹೇಳ್ತಾನ, ಏ ಸೀತಾಮಾತೆ, ಏ ತಾಯಿ, ನೀ ನನ್ನ ತಾಯಿನೂ ಅದಿ, ತಂಗಿನೂ ಅದಿ, ನಮ್ಮ ಅವ್ವನೂ ಅದಿ, ಅಲ್ಲಿ ನಮ್ಮ ಅಪ್ಪಗೆ ಏನೇನು ಆಗಂಗಿಲ್ಲ ನನಗ, ನೀನು ಎದಿ ಹೊಡ್ಕೋಬೇಡ ಅಂತ ಹೇಳಿದ.
ಏನಂತ? ಹಾ, ಹೌದಾ? ಹೌದಾ? ಹಾ, ಹೇಳಲ್ಲ ಏನ್ ಮಾಡ್ತಾರ?
ಎಟ್ಟ ಅಂದಾಗ ಏನ್ ಹೇಳ್ತೀರಿ? ಇದು ಮಾತಿನಾಗ ಮಾತಿರೋದು ಪಿತ್ತಗಣಿ ಪೀರ್ ಹೆಂಗಸ.
ಏನ್ ಹೇಳ್ತಮ್ಮ?
ಇವ್ರು ಅವ್ ಏನ್ ಹೇಳಿ ಗೊತ್ತೇನ್ರಿ?
ಹಾ ಹಾ
ಏ ಲಕ್ಷ್ಮಣ, ನಿಮ್ಮ ಅಣ್ಣ ಸತ್ ಹೋದ್ರೆ ನೀ ನನಗ ಮದುವೆ ಮಾಡ್ಕೋಬೇಕಂತ ಏನಂತಂದ್ರು ಇವ್ರು ಅವ್ವ.
ಹಾ ಹಾ, ಎಂತ ಮಾತಪ್ಪ ಇದು, ಎಂತ ಮಾತು ನೋಡ್ರಿ ಇದು.
ಎಂತಾದ್ರಿ ಕಾಕ, ಎಂತ ಮಾತು ಮಾತಾಡೋರಿ? ಅವ ಮೈದ್ನದಾನ, ತಾಯಿ ನೀನ, ನನ್ನ ತಾಯಿ ನೀನ, ನನ್ನ ತಂಗಿ ನೀನ, ನನ್ನ ಅವ್ವು ನೀನ, ನೀ ನನಗೆ ಊಟ ಮಾಡಿಸ್ತಿ ಅಂತ ಹೇಳ್ತಾನ.
ಹಾ, ಹೌದಲ್ಲ?
ಹೇಳಿದ್ರು ಮಾತುಗಾತ ಮಾತಾಡಿಬಿಟ್ರು, ಮಾತು ಲಕ್ಷ್ಮಣಗೆ ಪೆಟ್ಟಾಯ್ತು.
ಹೌದಪ್ಪ, ಮುಂದೆ ಏನಾಯ್ತ?
ಅವಾಗ ಲಕ್ಷ್ಮಣ ಹೇಳ್ತಾನೆ, ಯವ್ವ ನೀ ಹೇಳಿ ಅಂದ್ರೆ ನಿನ್ನ ಮಾತು ಪಾಲ್ಸಂಗಿಲ್ಲ ತಾಯಿ ಅಂತ ಏನ್ ಮಾಡಿಬಿಟ್ಟು ಲಕ್ಷ್ಮಣ, ಒಂದು ನನ್ನ ಕರಾರ್ ಕಂಡೀಷನ್ ಐತೆ ಅಂತ ಹೇಳಿದ.
ಹಾ, ಹೌದು, ಏನ್ ಮಾಡ್ತಾರ? ಹೆಂಗ?
ಈ ಏಳು ಮಂಡಲವನ್ನು ಗೆರಿ ಕೊಡೋದು ಹೋಗ್ತಾರೋ, ಈ ಏಳು ಮಂಡಲ ದಾಟಿ ಹೋಗ್ಬೇಕು ನೋಡ ತಾಯಿ.
ಹೌದಲ್ಲ? ಅಂದಾಗ
ಏಳು ಮಂಡಲ ದಾಟಿ ಹೋದ ಅಂದ್ರೆ ನಿನಗೆ ಅನಾನುಕೂಲ ಅದ, ನಿನ್ನ ಜೀವನದಾಗ ನೀ ಏನಾಗ್ತದ ಪರಿತ್ಯಾಗ ಅನುಭವಿಸ್ಬೇಕಾಗ್ತದ, ನೀವು ಉಪವಾಸ ವನವಾಸ ಭಾಗಿಸ್ಬೇಕಾಗ್ತದ, ನೀವು ಹೋಗಿ ಅಳುವುದು ಕರುವುದು ಮಾಡ್ಬೇಕಾಗ್ತದ ಅಂತ ಲಕ್ಷ್ಮಣ ಹೇಳಿದ.
ಹೌದು ಹೌದು ಹೌದು, ಬರೋಬರಿಲ್ಲ.
ಹೇಳಿದ ಕೂಡಲೇ ಏನಾಗಿ ಬಿಡಿತ ಮಾಸ್ತರ, ಏಳು ಮಂಡಲ ಗೆರಿ ಕೊಡದ್ರಲ್ಲ ಲಕ್ಷ್ಮಣ ಹೋದ.
ಹಾ, ಹೌದಲ್ಲ?
ಲಕ್ಷ್ಮಣ ಹೋಗೋದು ಅಟ್ಟ ತಡ ಯಾವ ನನ್ನ ರಾವಣ ಪುಷ್ಪಕ್ಕ ಮಾಡ್ದ ಅದಕ್ಕೆ ನಿಳಿದು ಕೇಳಿದ ಜಂಗಮ ವೇಷಧಾರಣ ಮಾಡಿ ಬಂದುಬಿಟ್ಟು ಸೀತಾನ ಹತ್ತಿರ ಸೀತಾನ ಹತ್ತಿರ ಸಾಧುರ ವೇಷವನ್ನ ಧಾರಣ ಮಾಡಿ ಜೋಳಿಗೆವನ್ನ ಹಾಕೊಂಡು ಭಿಕ್ಷಾಂದೆ ಅಂತ ಬಂದು ನಿಂತು ಬಿಟ್ಟ.
ಹೌದು ಹೌದಲ್ಲ ತಮ್ಮ. ಹಾ, ಅಂದಾಗ ಅವಾಗ ಏನ್ ಮಾಡ್ತಾರೆ ಈಕೆ?
ಭಿಕ್ಷಾಂದೆ ಅಂತ ಬಂದು ಕೇಳಿದ ರಾವಣ ನಿಂತ ಓಡಿ ಬಂದಳು ಸೀತಾನ ರಾವಣ ಹತ್ತಿರ.
ಹೌದಲ್ಲ?
ರಾವಣ ಹತ್ತಿರ ಬಂದ್ರು ಏಳು ಮಂಡಲವನ್ನು ಗೆರಿ ಕೊಡ್ತಿದ್ದ ನನ್ನ ಲಕ್ಷ್ಮಣ.
ಹೌದು.
ಲಕ್ಷ್ಮಣ ಕೊರೆದಿದ್ದ ಬಂದು ಹೋಗಿ ಕೆರಿಂದ ಹೋಗಿ ಭಿಕ್ಷಾವನ್ನ ತಗೊಂಡು ಬಂದ್ರು.
ಹಾ,
ತಗೊಂಡು ಬಂದಾಗ ಹೇಳ್ತಾನ ಅಲ್ಲ ರಾವಣ, ಏ ಸೀತಾ, ಏ ನನ್ನ ತಾಯಿ, ನೀ ಭಿಕ್ಷಾ ಹಿಂಗ ನೀಡಿದ್ರೆ ನಾ ಮಾತ್ರ ನೀಡಿಸ್ಕೊಳಂಗಿಲ್ಲವ ನನ್ನ ಜೋಳಿಗೆ ಒಳಗ.
ಏನಂತ? ಹಾ, ಹೌದ. ಅವಾಗ ಏನ್ ಮಾಡ್ತಾರೆ ಈಕೆ?
ನೀ ಏನ ನೀಡಕ್ಕಿದ್ದೆ ಅಂದ್ರೆ, ನೀ ಏನ ಕೊಡಕ್ಕಿದ್ದೆ ಅಂದ್ರೆ ಇವತ್ತು ರೊಕ್ಕ ಆಗ್ಲಿ, ರೂಪಾಯಿ ಆಗ್ಲಿ, ಅನ್ನ ಆಗ್ಲಿ, ಜ್ವಾಳ ಆಗ್ಲಿ, ಕಾಳ ಆಗ್ಲಿ, ಗೋಧಿ ಆಗ್ಲಿ, ನೀ ಏನ ಕೊಡ್ತಿಲ್ಲ ತಾಯಿ ನನಗ ಇವತ್ತು ಭಿಕ್ಷಾ, ನೀ ಮಂಡಲವನ್ನು ದಾಟಿ ಹಾಕಬೇಕವ ತಾಯಿ ಅಂತ ಹೇಳಿಬಿಟ್ಟ ರಾವಣ.
ಹೌದಲ್ಲ? ಹಾ, ಹೌದಾ? ಅವಾಗ ಏನ್ ಮಾಡ್ತಾಳ?
ಅವಾಗ ಏನಾಗಿ ಬಿಡ್ತು, ಇವರು ನನ್ನ ಲಕ್ಷ್ಮಣ ಹೇಳಿದ ಮಾತನ್ನ ಮರೆತು ಬಿಟ್ರು. ಈಗ ಬೆಚ್ಚಗನೆ ಬೀರಿ.
ಮರಿನೊಳಗೆ ಬಿದ್ದು ಹೆಂಗ?
ಅವಾಗ ಮರಿವಿನೊಳಗೆ ಬಿತ್ತು ನೋಡ್ರಿ, ಇದ್ರ ತಕ್ಕ ಏನೈತಿ ಲಕ್ಷ್ಯ ಉಳಿಲಿಲ್ಲ ಈ ಹೆಣ್ಣಿನ ಜನ್ಮಕ್ಕ.
ಹಾ, ಏನಾಯ್ತು ಮುಂದೆ?
ಅವಾಗ ಏನಾಗಿ ಬಿಡ್ತ್ರಿ, ಅವಾಗ ಮಂಡಲವನ್ನ ದಾಟಿ ಕೇರಿಂದ ಹೋಗಿ ಕೇರಿಂದ ಭಿಕ್ಷಾ ನೀಡ್ತಾಳ.
ಹಾ,
ನನ್ನ ರಾವಣ ತಗೊಂಡ್ಕೆಂದ ಪುಷ್ಪಕ್ಕೆ ಮಾಡಿದಾಗ ತಗೊಂಡು ಹೋಗಿಬಿಟ್ಟ.
ಇನ್ನು ಈಗಿನ ತಗೊಂಡು ನೀನು ಹೋಗು ನಾಳೆಗೆ.
ಪುಷ್ಪಕ್ಕೆ ಮಾಡಿದಾಗ ತಗೊಂಡು ಹೋಗಿಬಿಟ್ಟ. ಜಟಾಯು ಪಕ್ಷಿ ಆಲದ ಗಿಡದ ಮೇಲೆ ಮಲ್ಕೊಂಡಿತ್ತು.
ಅವಾಗ ಏನಾಯ್ತಪ್ಪ?
ಜಟಾಯು ಪಕ್ಷಿ ಆಲದ ಗಿಡದ ಮೇಲೆ ಮಲ್ಕೊಂಡಿತ್ತು. ಜಟಾಯು ಪಕ್ಷಿ ಏನಾಗಿತ್ತಪ್ಪ ಅಂತಂದ್ರೆ ದಣದು ಬಿಟ್ಟಿತ್ತು, ಆಯೇಷಾಗಿ ಸುಮ್ಮ ಮಲ್ಕೊಂಡು ಬಿಟ್ಟಿತ್ತು.
ಹೌದಾ? ಹೌದು ಹೌದಪ್ಪ.
ಅವಾಗ ಏನಾಗಿ ಬಿಡಿತು, ಜಟಾಯು ಪಕ್ಷಿಗೆ ಗುರುತಾತು.
ಹಾ,
ಜಟಾಯು ಪಕ್ಷಿ ಬೆನ್ನು ಹತ್ತಿ ಬಿಡಿತು.
ಹೌದಲ್ಲ?
ಜಟಾಯು ಪಕ್ಷಿ ಬೆನ್ನ ಹತ್ತಿ ಮಾಸ್ತರ ಹತ್ತಿದ್ರು ಸಹಿತ ಸೀತಾ ಬಡ್ಕೋತಾಳ, ಹೊಯ್ಕೋತಾಳ, ಅಳ್ತಾಳ.
ಹಾ,
ಹಾ ಹಾ
ಅವಾಗ ಕೇಳವ್ರು ಯಾರು, ಈಕಿ ಧೋರಣವನ್ನು ಅಳುವುದು ಕೇಳವ್ರು ಯಾರು?
ಅವಾಗ ಏನ್ ಮಾಡ್ತಾರಪ್ಪ?
ಅವಾಗ ಏನ್ ಮಾಡ್ತು, ಜಟಾಯು ಪಕ್ಷಿ ಹೋಗಿ ಕರೆಂದ್ರೆ ರಾವಣನ ಜೋಡಿ ಯುದ್ಧ ಮಾಡ್ತದ. ಅದೇನು ಹಗರ ಪಕ್ಷಿ ಇದ್ದಿದ್ದಿಲ್ಲ, ಆ ಜಟಾಯು ಪಕ್ಷಿ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಹೌದು ಹೌದು
ಅಲ್ಲಿ ಹೋಗಿ ಹೋರಾಟ ಮಾಡಿದವನು ನಮ್ಮ ಅಪ್ಪನದ ನಮ್ಮ.
ಹೌದು ಹೌದು. ಹಾ, ಮಾಡೋಣ ಮತ್ತ.
ಅಲ್ಲಿ ಹೋದಾಗ ಮಾಸ್ತರ ಏನಾಯ್ತು, ಜಟಾಯು ಪಕ್ಷಿ ಹೋರಾಡಕತ್ತಿ ಯುದ್ಧ ಮಾಡಕತ್ತಿ ರಾವಣ ದೊಡ್ಡ ವಿದ್ವಾಂಸಿದ್ದ.
ಹಾ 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 ಹಾ
ರಾವಣ ಏನ್ ಮಾಡಿದ ಅಂದ್ರೆ ಪರಮಾತ್ಮನ ಹತ್ತಿರ ಹೋಗಿ ಎಷ್ಟೋ ಸಾವಿರ ವರ್ಷ ತಪಸ್ಸು ಮಾಡಿದ.
ಹೌದು ಹೌದು ಹೌದು
ಅದಕ್ಕಾಗಿ ಆರು ಕೋಟಿ ರಾವಣಗೆ ಆವೇಶ ಕೊಟ್ಟು ಬಿಟ್ಟ ನನ್ನ ಪಂಚಮುಖದ ಪರಮೇಶ್ವರ.
ಹೌದು ಹೌದು.
ನಿಮ್ಮವುಗಳು ಯಾರ ಪಡೆದಾರ ವಯಸ್ಸಿನ ನಿಮ್ಮವುಗಳು ಹೋಗಿ ಯಾರು ತಪಸ್ಸು ಮಾಡ್ಯಾರನ?
ಇವ್ರ ಆಯುಷ್ಯ. ಹಾ ಹಾ
ಏ ನಿಮ್ಮವು ತಪಸ್ಸು ಮಾಡಿದ್ರೆ ನಿಮ್ಮವನು ಕುಂಡು ಸುಟ್ಟು ಬಸ್ಮಾಗಿ ಹೋಗ್ತಿತ್ತು.
ಇವರು ತಪಸ್ಸಲ್ಲ, ಈ ಕಡೆ ತಪಸ್
ನಿಮ್ಮ ಅವ್ಗೆ ಹೆಂಗ ತಡ್ಯಾಕ ಬರ್ತದ?
ಹಾ ಹಾ
ನಮ್ಮ ಅಪ್ಪಗಳು ಬಿಸಿಲು ಅಂದಿಲ್ಲ, ಮಳಿ ಅಂದಿಲ್ಲ, ತಂಗಿ ನೀರ್ ಅಂದಿಲ್ಲ, ಹಸು ಅಂದಿಲ್ಲ, ತ್ರಸೆ ಅಂದಿಲ್ಲ, ನೀತಿ ಅಂದಿಲ್ಲ, ನೀರ್ ಅಂದಿಲ್ಲ.
ಹಾ ಹಾ
ಯಾರೋ ನಮ್ಮ ಅಪ್ಪ ದೇವತೆಗಳು ದೈತ್ರು.
ಹೌದೌದು. ಹಾ ಹಾ
ನಿಮ್ಮ ಅವುಗಳು ಯಾರು ಮಾಡ್ಯಾರ? ಏ ಜಿಂಗಿರ್ ಬಿಲ್ಲಿ
ಏ ಜಿಂಗಿರ್ ಬೇಲಿ ಎಲ್ಲ ಬಾ ಬಾ ವಾದ್ಲಕ್ಕಿ.
ಎಲ್ಲಿ ಹೋಗ್ಯಾಳ ಹೋಗಾಕ ಹಿಡ್ಕೊಂಡ್ ಬಾಕಿನ ಆಕಿನ ತಳ ತಳನ ಬಿಡಿಸ್ತೀನಿ ಮತ್ತೆ ತಳನ ಆಕಿನ.
ಇವು ಎಲ್ಲ ತಮ್ಮ, ಇವು ಎಲ್ಲ ಏನದು ಐದು ದಿನಸ ಏನದ ಅವಲ್ಲ, ಇವು ನಿನ್ನ ಅಕ್ಕಿ ಮ್ಯಾಲ ಅದಾವ.
ಆ ಏ ಮಾಸ್ತರ್ ಗಪ್ಪ ಇನ್ನ ಇನ್ನ ಉಳ್ದೈತಿ, ನೀ ಅವಸರ ಮಾಡಬೇಡ. ಆ ವಿಷಯ ಆಕಿಗೈತಿ ಮಣ್ಣು ಮಾಡಂಗಿಲ್ಲ.
ಇಲ್ಲೊಬ್ಬ ಅದು ಹೇಳ. ಹಾ
ಎಲ್ಲಿ ಪ್ರಶ್ನೆ ಕೇಳ್ಯಾರ ನೂರು ರೂಪಾಯಿ ಕೊಟ್ಟಿರ್ಲಿ ನೀವು, ನೂರು ರೂಪಾಯಿ ಕೊಟ್ಟು ನಮ್ಮ ಕಾಕಣ ಕೇಳ್ಯಾನ, ಆಕಿ ಆಕಿ ಅಪ್ಪನ ಕೇಳ್ಯಾನ.
ಏ ಕೊಟ್ಟಾರ. ಹೌದು ಹೌದು.
ಹೇಳಿದ್ರು ಆಕಿಗಾರ ಸರಿ ಅನ್ಬೇಕು, ಇಲ್ಲಿ ನನಗಾರ ಸರಿ ಅನ್ಬೇಕು. ಅವ್ರು ಯಾಕ ತಿಳ್ಕ, ಏ ರೊಕ್ಕ ಕೊಡ್ಲಿಕ್ಕೆ ಆಯ್ತಿವತ್ತ ನಮ್ಮ ಮಾಮ ಅದನ್ನ ಆಕಿಗೆ ಕೊಡ್ಲಿ ಇನ್ನೊಂದ್ ನೂರು ಹೋಗಿ
ಏ ಬರೋಬರಿ ಖರೆ ರೊಕ್ಕ ಬರ್ಬೇಕಲ್ಲ. ಹಿಂಗ ಹಿಂಗ
ನನಗೆ ಪೂರೈಸ್ತದ. ಇವತ್ತು ಹಾಡಿಕೆ ರೊಕ್ಕನು ನಿನ್ನ ಮಗಳಿಗೆ ತಗೊಂಡು ಹೋಗ್ಲಿ.
ಹಾ ಪೂಚ ಮುಂದೆ ಏನಾಯ್ತಪ್ಪ?
ಮಾಸ್ತರ ಏನಾತ ಗೊತ್ತೈತೇನ? ಹೋಗಿ ಕೇಳಿದ್ರೆ ರಾವಣ ಏನ್ ಮಾಡಿದ?
ಏನ್ ಮಾಡ್ದ?
ಪುಷ್ಪಕ್ಕೆ ಮಾಡಿದಾಗ ತಗೊಂಡು ಹೋದ.
ಹೌದಾ?
ಅವಾಗ ಸೀತಾ ಗಾಬರಿಗೆ ಬಿದ್ರು.
ಹಾ ಏನ್ ಮಾಡ್ತಾಳಪ್ಪ?
ಏನ ನನ್ನ ರಾಮ ಲಕ್ಷ್ಮಣ ನನ್ನ ಗಂಡ ತಗೊಂಡು ಬರ್ಬೇಕಾದ್ರ ಏನು ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಕೊಳ್ಳ ಒಳಗಿಂದ ಎಲ್ಲಾ ಏನ್ ಮಾಡಿದ್ರು, ಎಲ್ಲಾ ತೆಗೆದ್ರು, ಬಂಗಾರ ತೆಗೆದ್ರು, ಕಿವಿಯನ್ನ ತೆಗೆದ್ರು, ಮುತ್ತು ತೆಗೆದ್ರು, ಎಲ್ಲಾ ತೆಗೆದಕ್ಕೆ ಕೈ ಒಳಗೆ ಇರ್ತಕ್ಕಂತ ಏನ್ ಮಾಡಿದ್ರು, ಹಣ್ಣುಂಗ್ರನು ಸಹಿತ ಎಲ್ಲ ಬಿಟ್ಟು ಕೇರಿಂದ ಒಂದ್ ಇದ್ರ ಒಳಗ ಅರಿವಿ ಒಳಗ ಕಟ್ಟಿ ಕೇರಿಂದ ಉಗಿದು ಬಿಟ್ರು.
ಹಾ ಹೌದಾ? ಹೌದಾ? ಹಾ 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 ಹೌದು. ಮುಂದೆ ಏನಾಯ್ತ?
ಏಕೆಂದ್ರೆ ಸಾಮಾನು ಒಟ್ಟು ಇಲ್ಲೇ ಉಳಿದ್ರಲ್ಲ, ಈಕೆ ಎಲ್ಲ ಬೋಳಾದ್ರೆ ಇವ್ರವ್ವ ಇವ್ರವ್ವ ಏನು ಉಳಿಲಿಲ್ಲ ಕೂಣ.
ಹೇ ಇಲ್ಲೇ ಉಳಿದಿಲ್ಲ ಆಯ್ತು. ಹೌದು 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 ಹೌದಲ್ಲ?
ಅವಾಗ ಹೋಗಿ ಏನ್ ಮಾಡಿದ್ರು ರಾವಣ ಅದಕ್ಕೆ ಲೆಕ್ಕದಾಗ ಶಿವಶಂಕರದ ಬಟ್ಟೆಗಿಟ್ಟ.
ಇಟ್ಟಿಲ್ಲ.
ಅವಾಗ ನನ್ನ ರಾವಣ ಏನ್ ಮಾಡಿದ, ಎಲ್ಲಿ ಬೇಕಾದಲ್ಲಿ ನನ್ನ ರಾವಣ ಲಂಕಾಪಟ್ಟಣವನ್ನು ಹಗರ್ ಲಂಕಾಪಟ್ಟಣ ಇದ್ದಿದ್ದಿಲ್ಲ.
ಹೌದು ಹೌದು, ದೊಡ್ಡದಿತ್ತು.
ಲಂಕಾಪಟ್ಟಣಕ್ಕೆ ಎಷ್ಟು ಬಾಗಿಲುಗಳಿದ್ದಪ್ಪ ಅಂದ್ರೆ ಇಪ್ಪತ್ತೊಂದು ಬಾಗಿಲುಗಳಿದ್ದು, ಇಪ್ಪತ್ತೊಂದು ಬಾಗಿಲಿಗೆ ಎಲ್ಲರೂ ದೈತರ ನಿಂದಿರಿಸಿಬಿಟ್ಟಿದ್ದ ಒಂದು ನೂರ ಒಂದು ಒಂದು ನೂರ ಒಂದು ಮಂದಿ.
ಹೌದು ಹೌದು, ಖರೆ ಐತಲ್ಲ ಹೋತಮ್ಮ.
ಅವಾಗ ಈ ಕಡೆ ಸೀತಾನ ಅದಕ್ಕೆ ಅಶೋಕ ಗಿಡದ ಬಡ್ಡ್ಯಾಗ ಕುದಿಸಿದ, ಅಲ್ಲಿ ಕಾವಲಕದ ರಾಕ್ಷಸರು ಇಟ್ಟಿದ್ದ ಯಾವ ನನ್ನ ರಾವಣ.
ಹಾ ಹೌದಲ್ಲ?
ಅವಾಗ ಇದು ಪಿಚ್ಚಗಳನ್ನ ತೀರಿ ದುಃಖ ಮಾಡಿ ಹೇಳ್ತದ, ಏ ನನ್ನ ರಾಮ, ಏ ನನ್ನ ಪತಿದೇವ, ಯಾವಾಗ ಬರ್ತೀವೋ ಯಪ್ಪ ನನ್ನ ಪತಿದೇವ ಅಂತ ಹೇಳ್ಕೊಂಡ ನನ್ನ ರಾಮನ ನೆಪ ತೆಗೆದಕ್ಕೆ ಅಳ್ತಾಳೆ.
ಸೀತಾ
ಇವ್ರು ರವು ಗಿಡದ ಬಡ್ಡ್ಯಾಗ ಕೂತು.
ಯಾವತ್ತೂ ರಾತ್ರಿ ಹಂಗ ಕುಡಿ ಆಡ್ತಾಳ.
ಇವ್ರವ ರಾತ್ರಿ ಹಗಲ ಕೂತು ಕೇಳಿದ ನಮ್ಮ ಅಪ್ಪನ ನೆಪ ನೀ ಯಾಕೆ ತೆಗೆದೆ ಜಿಂಗಿರ್ ಬಿಲ್ಲಿ?
ಅಪ್ಪ ಬೇಕಾಗೈತಿ ಹೆಪ್ಪ ಕೊಡ್ಲಾಕ
ಏ ನೀ ತೆಗಿಬೇಕಾಗಿತ್ತು ನಿಮ್ಮ ಅವ್ವ ನೆನಪ.
ಇಲ್ಲ.
ಮತ್ತ ಗಂಡ ಸುಮಾರು ಅಂತ ಹೇಳಿಲ್ರಿ, ಮತ್ತ ನೀ ಯಾಕೆ ತೆಗೆದ್ರಿ ರಾಮನ್ ನೆನಪ ಯಾಕೆ ತೆಗೆದ್ರಿ, ಯಾಕೆ ಅಳ್ತೀನಿ, ಯಾಕೆ ಕಣ್ಣ ನೀರು ತೆಗಿತಿದ್ದಿ?
ಏ ಹೇಳ ಮರ ನೀ ಬರ್ಲಾರ್ದಕ್ಕೂ ಹತ್ತಾಳ.
ಮಗಳ ಮಗಳ ನಿನ್ನ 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 ಏನು ಹೇಳಿ?
ನಾ ಹೇಳು.